Audio Jungle.
ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಗರ ಕಟ್ಟಿನಕೆರೆ ಮಾರುಕಟ್ಟೆ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಎಚ್ಪಿ ಸ್ವರೂಪ್ ಪ್ರಕಾಶ್ ಹಾಗೂ ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಅವರಿಗೆ ನಗರಸಭೆ ಆವರಣದಲ್ಲಿ ಮನವಿ ಸಲ್ಲಿಸಿದರು.
ಇದೇ ವೇಳೆ ವರ್ತಕರಾದ ಸಮೀರ್ ಹಾಗೂ ರಾಜು ಮಾತನಾಡಿ, ನಗರಸಭೆ ವತಿಯಿಂದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಮಳಿಗೆಗಳಿಗೆ ಅತಿ ಶೀಘ್ರವಾಗಿ ವರ್ತಕರ ಹೆಸರು ನೋಂದಾಯಿಸಿ ಬಾಡಿಗೆ ನೀಡಬೇಕು ಹಾಗೂ ಮಹಾವೀರ ವೃತ್ತದಲ್ಲಿ ಅನಧಿಕೃತವಾಗಿ ರಸ್ತೆ ಒತ್ತುವರಿ ಮಾಡಿರುವುದನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕೆಂದು ಕೋರಿದರು. ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ಸರ್ಕಾರದ ವತಿಯಿಂದ ಸಾಕಷ್ಟು ಹಣವ್ಯಯ ಮಾಡಿ ನೂತನವಾಗಿ ಮಳಿಗೆಗಳನ್ನು ನಿರ್ಮಿಸಲಾಗಿದೆ. ಆದರೆ ಅವುಗಳನ್ನು ವರ್ತಕರ ಹೆಸರಿಗೆ ನೋಂದಾಯಿಸಲು ವಿಳಂಬ ಮಾಡುತ್ತಿರುವುದು ಏಕೆ ಎಂದು ಪ್ರಶ್ನಿಸಿದರು. ಮಹಾವೀರ ವೃತ್ತದ ಸಮೀಪ ಸ್ಥಳೀಯ ಸಂಸ್ಥೆ, ಜಿಲ್ಲಾಡಳಿತ ಹಾಗೂ ಸರ್ಕಾರದ ವತಿಯಿಂದ ಸುಂದರವಾದ ರಸ್ತೆ ಹಾಗೂ ಪಾದಚಾರಿ ಮಾರ್ಗ ಮತ್ತು ವಿದ್ಯುತ್ ದೀಪಗಳನ್ನು ಅಳವಡಿಸಲಾಗಿದೆ. ಆದರೆ ಕೆಲವು ವರ್ತಕರು ಪಾದಚಾರಿ ಮಾರ್ಗ ಒತ್ತುವರಿ ಮಾಡಿ ಸಾರ್ವಜನಿಕರ ಹಾಗೂ ವಾಹನಗಳಿಗೆ ತೊಂದರೆ ಮಾಡುತ್ತಿದ್ದಾರೆ ಎಂದರು. ಹೂವಿನ ವ್ಯಾಪಾರ ತೆರಿಗೆ ತಾತ್ಕಾಲಿಕವಾಗಿ ಮಹಾವೀರ ವೃತ್ತದ ಬಳಿ ವ್ಯಾಪಾರ ಮಾಡಲು ಜಾಗ ನಿಗದಿ ಮಾಡಲಾಗಿತ್ತು. ಆದರೆ ಕೆಲವು ವರ್ತಕರು ಇದನ್ನೇ ದುರುಪಯೋಗಪಡಿಸಿಕೊಂಡು ಕುಟುಂಬ ಸದಸ್ಯರು ಮಾರುಕಟ್ಟೆ ವರ್ತಕರು ಪಾದಚಾರಿ ರಸ್ತೆಯನ್ನು ಉಸ್ತುವಾರಿ ಮಾಡಿ ವ್ಯಾಪಾರಿ ಮಾಡುತ್ತಿರುವುದರಿಂದ ಇತರರಿಗೆ ತೊಂದರೆ ಆಗುತ್ತಿದೆ ಎಂದು ಹೇಳಿದರು. ಮಾರುಕಟ್ಟೆ ವರ್ತಕರಿಗೆ ತನ್ನ ಜಾಗ ಸೂಚಿಸಿರುವ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡಲು ಸೂಚನೆ ನೀಡಬೇಕು. ಹೂವಿನ ವ್ಯಾಪಾರಸ್ಥರಿಗೆ ಮಾರುಕಟ್ಟೆಯ ಒಳಭಾಗದಲ್ಲಿ ಜಾಗ ನಿಗದಿಪಡಿಸಬೇಕೆಂದು ಮನವಿ ಮಾಡಿದರು. ಇದಕ್ಕೆ ಶಾಸಕ ಸ್ವರೂಪ್ ಪ್ರಕಾಶ್ ಪ್ರತಿಕ್ರಿಯಿಸಿ ಅತಿ ಶೀಘ್ರವಾಗಿ ಸಮಸ್ಯೆಗೆ ಬಗೆಹರಿಸುವ ಭರವಸೆ ನೀಡಿದರು.
ಪೊಲೀಸ್ ಡಿಪಾರ್ಟ್ಮೆಂಟ್ ನಗರಸಭಾ ವತಿಯಿಂದ ಬ್ಯಾರಿಕೇಡ್ ಹಾಕಿ ಅಲ್ಲಲ್ಲೇ ಲಾಕ್ ಮಾಡ್ಬಿಡ್ತಾರೆ. ಈಗ ಕ- ಸಾವಿರಾರು ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ನಾವು ಕಟ್ಟಿಗೆರೆ ಮಾರ್ಕೆಟಲ್ಲಿ ಹಬ್ಬದ ಹಬ್ಬ ದಿನಗಳಲ್ಲಿ ವ್ಯಾಪಾರ ಅದು ಸ್ವಲ್ಪ ಸಾಲ ಸಾಲ ಸೂಲ ಏನೋ ತೀರಿಸ್ಕೋಬೋದ ಅಂತ ಉದ್ದೇಶದಿಂದ ಕೂತಿರುತ್ತೆ. ಅದೇ ಅಲ್ಲಿ ಲಾಕ್ ಮಾಡಿದ್ರೆ ತುಂಬಾ ತೊಂದರೆ ಆಗ್ತಾ ಇದೆ.
ನಾವು ಅದೇ ಜೀವನ ಮಾಡ್ತೀವಿ.
ಹಾಗಾಗಿ ಜೀವನ ಜೀವನಕ್ಕೂ ತುಂಬಾ ತೊಂದರೆ ಆಗಿದೆ. ಇದನ್ನು ಬಹಳಷ್ಟು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನ್ಯಾಯ ದೊರಕಿಸ್ಕೊಡ್ಬೇಕು.
ಮತ್ತೊಂದು ವಿಚಾರ, ಏಳ್ನೂರ ತೊಂಬತ್ತು ಮಳಿಗೆಗಳು ಏನು ನಗರಸಭಾ ವತಿಯಿಂದ ಕಟ್ಕೊಟ್ಟಿದ್ದಾರೆ, ಅದು ಅಧಿಕೃತವಾಗಿ ನಮ್ಮ ವರ್ತಕರಿಗೆ ನಮೂದಿಸಬೇಕು, ಹೆಸರು ನೋಂದಾಯಿಸ್ಕೊಳ್ಬೇಕು ಮತ್ತೆ ಬಾಡಿಗೆ ನಿಗದಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮಹಾವೀರ್ ಸರ್ಕಲ್ ಅಲ್ಲಿ ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳಿಗೆ ಒಂದು ನಿಲುಗಡೆ ಅವಕಾಶ ಮಾಡ್ಕೊಡ್ಬೇಕು ಈ ಮೂಲಕ ಮನವಿ ಮಾಡ್ತಾ ಇದ್ದಾರೆ.
ಎಲ್ಲ ಕೊಳ್ತೋಗಿದೆ. ಹಾಗಾಗಿ ಅದು ನಷ್ಟ ಆಗಿದ್ನ ನೋಡಕ್ಕಾಗದೆ ಈಗ ಎಲ್ಲರೂ ಒಟ್ಟಿಗೆ ಸೇರಿ ಈಗ ನಾವು ನೇರ ಈಗ ನಗರಸಭೆಯವರಿಗೆ ಮನವಿ ಕೊಡ್ತಾ ಇದೀವಿ. ಆ- ಅಲ್ಲಿರಂತ ವ್ಯಾಪಾರಸ್ಥರನ್ನ ನಿಲ್ಸಿ ಅವ್ರಿಗೆ ಯಾರ್ಯಾರು ಮೂಲ ಮಾರ್ಕೆಟ್ ಒಳಗಿದಾರೆ ಅವರಿಗೆ ಮೂಲ ಮಾರ್ಕೆಟ್ ಒಳಗ್ ಬರೋಂಗೆ ವ್ಯವಸ್ಥೆ ಮಾಡಿ, ಅವ್ರಿಗೆ ಬೇಕಾದ್ರೆ ಪರ್ಯಾಯ ಮಾರ್ಗ ಮಾಡ್ಕೊಡಿ. ಅಕಸ್ಮಾತ್ ಅವ್ರಿಗೆ ಅಂಗಡಿ ಇಲ್ಲ ಅಂದ್ರೆ ಬೇರೆ ಕಡೆ ಎಲ್ಲಾರು ಮಾಡ್ಕೊಡ್ತಾರೆ ಮಾಡ್ಕೊಡಿ. ಬಟ್ ಆ ಮಾರ್ಕೆಟ್ ಏನಿದೆ ಮಾರ್ಕೆಟ್ ಒಳಗೆ ವ್ಯಾಪಾರಗಳು ನಡೆಯುತ್ತೆ ಮಾಡ್ಕೊಡಿ ಅಂತ ಎಂ ಎಲ್ ಎ ಅವರು ಈಗ ಈಗ ಎರಡು ದಿನ ಟೈಮ್ ತಗೊಂಡಿದ್ದಾರೆ. ಎಂ ಎಲ್ ಎ ಮತ್ತೆ ನಗರಸಭಾ ಅಧ್ಯಕ್ಷರು ಎಲ್ಲ ಸೇರಿ ಎರಡು ದಿನದಲ್ಲಿ ಅದನ್ನ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎರಡು ದಿನ ಆಗ್ಲಿಲ್ಲ ಅಂದ್ರೆ ವರ್ತಕರು ಏನ್ ನಿಶ್ಚಯ ಮಾಡ್ತಾರೆ ಮಾರ್ಕೆಟ್ ವರ್ತಕರು, ಅದ್ರ ಅದ್ರ ತರ ನಾವು
ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ರಾಜೀವ್.
ಇದೇ ವೇಳೆ ವ್ಯಾಪಾರಸ್ಥರಾದ ರಘು, ಯೋಗೀಶ್, ರಫೀಕ್, ಅತೀಕ್, ಬಾಬು, ರವಿ, ಪೂರ್ಣೇಶ್, ಜಾವೀದ್, ಮಹೇಶ್, ರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.